ಜನವರಿ ಹದಿನೆಂಟನೇ ತಾರೀಕು ಶುಕ್ರನು ಧನುರಾಶಿಯಲ್ಲಿ ಸಾಕ್ತಾನೆ. ಧನುರಾಶಿಯಲ್ಲಿ ಶುಕ್ರ ಸಂಚಾರದಿಂದ ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ತಾ ಇದೆ. ಶುಕ್ರನು ಈಗಾಗಲೇ ಬುಧ ಮತ್ತು ಮಂಗಳ ಇರುವಂತಹ ಧನುರಾಶಿಯಲ್ಲಿ ಸಾಕ್ತಾನೆ. ಇದರಿಂದಾಗಿ ತ್ರಿಗ್ರಾಹಿ ಯೋಗ ರೂಪುಗೊಳ್ತಾ ಇದೆ. ಬುಧ ಮತ್ತು ಶುಕ್ರನಿಂದ ರೂಪುಗೊಳ್ಳುವ ಲಕ್ಷ್ಮೀನಾರಾಯಣ ಯೋಗದಿಂದಾಗಿ ಈ ಯಾವ ರಾಶಿಯವರಿಗೆ ತುಂಬಾ ಶುಭ ಫಲಗಳು ಸಿಗ್ತವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜನವರಿ ಹದಿನೆಂಟನೇ ತಾರೀಕು ಶುಕ್ರನು ಧನುರಾಶಿಗೆ ಸಾಕ್ತಾನೆ. ಈ ಶುಕ್ರ ಸಂಕ್ರಮಣದ ನಂತರ ಲಕ್ಷ್ಮೀನಾರಾಯಣ ಯೋಗದ ಜೊತೆಗೆ ತ್ರಿಗ್ರಾಹಿ ಯೋಗ ಕೂಡ ರೂಪುಗೊಳ್ತಾ ಇದೆ. ವಾಸ್ತವವಾಗಿ ಬುಧ ಮತ್ತು ಮಂಗಳನು ಈಗಾಗಲೇ ಧನುರಾಶಿಯಲ್ಲಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಶುಕ್ರನು ಧನುರಾಶಿಗೆ ಪ್ರವೇಶ ಮಾಡೋದ್ರಿಂದ ತ್ರಿಗ್ರಾಹಿ ಯೋಗ ಉಂಟಾಗತ್ತೆ. ಆದರೆ ಈ ಬುಧ ಮತ್ತು ಶುಕ್ರ ಧನುರಾಶಿಯಲ್ಲಿರೋದ್ರಿಂದ ಲಕ್ಷ್ಮೀನಾರಾಯಣ ಯೋಗ ಕೂಡ ರೂಪುಗೊಳ್ಳುತ್ತೆ. ಹಾಗಾಗಿ ಯಾವ ರಾಶಿಯವರಿಗೆ ಲಕ್ಷ್ಮೀ ನಾರಾಯಣ ಯೋಗದಿಂದ ಶುಭ ಫಲಗಳು ಸಿಗ್ತವೆ, ಯಾವ ರೀತಿ ಶುಭ ಫಲಗಳು ಸಿಗುತ್ತೆ ಅನ್ನೋದನ್ನ ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಶುಕ್ರ ಶುಕ್ರ ಬುಧ ಮತ್ತು ಮಂಗಳನ ಸಂಯೋಗ ಅನ್ನುವಂಥದ್ದು ಪ್ರಯೋಜನಕಾರಿಯಾಗಿರುತ್ತೆ. ಮೇಷರಾಶಿಯವರಿಗೆ ಶುಕ್ರನ ಪ್ರಭಾವದಿಂದ ನೀವು ಪ್ರಯಾಣಿಸಬೇಕಾಗತ್ತಂದ್ರೆ ಎಲ್ಲಿಗಾದರೂ ಪ್ರವಾಸವನ್ನು ಕೈಗೊಳ್ಳುವ ಸಾಧ್ಯತೆ ಇದೆ ಅಥವಾ ಎಲ್ಲಾದರೂ ಜರ್ನಿ ಮಾಡೋ ಸಾಧ್ಯತೆ ಇದೆ. ಅದರ ಜೊತೆಗೆ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ನೀವು ಯಶಸ್ಸಿನ ರೂಪದಲ್ಲಿ ಪಡೆಯಲು ಪ್ರಾರಂಭಿಸ್ತೀರಿ. ನೀವು ಒಳ್ಳೆ ಪ್ರಯತ್ನ ಮಾಡ್ತೀರಿ, ಆದರೆ ಅದರ ಫಲವೂ ಕೂಡ ನಿಮ್ಗೆ ಸಿಗತ್ತೆ. ಅಲ್ಲದೆ ಈ ಸಂದರ್ಭದಲ್ಲಿ ಅಂದ್ರೆ ಈ ಶುಕ್ರ ಬುಧ ಮತ್ತು ಮಂಗಳನ ಸಂಯೋಗದ ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ನೀವು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೀತೀರಿ. ಈ ಅವಧಿಯಲ್ಲಿ ನಿಮ್ಮ ಕಲಿಕೆಯ ಸಾಮರ್ಥ್ಯ, ವಿದ್ಯಾರ್ಥಿಗಳಿಗೆ ಕಲಿಕೆಯ ಸಾಮರ್ಥ್ಯ ಹೆಚ್ಚಳವಾಗತ್ತೆ. ಸೃಜನಾತ್ಮಕ ಕ್ಷೇತ್ರದಲ್ಲೂ ಕೂಡ ನೀವು ಸಾಕಷ್ಟು ಸುಧಾರಿಸ್ತೀರಿ. ಮೇಷರಾಶಿಯವರಿಗೆ ಈ ಲಕ್ಷ್ಮೀನಾರಾಯಣ ಯೋಗ ಮತ್ತು ಈ ತ್ರಿ ತ್ರಿಗ್ರಹ ಯೋಗ ಅನ್ನುವಂಥದ್ದೇನಿದೆ ಇದು ಬಹಳ ಉತ್ತಮವಾಗಿದೆ, ಉತ್ತಮ ಫಲವನ್ನು ನೀಡುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಸಂಚಾರ ಅನ್ನುವಂಥದ್ದು, ಶುಕ್ರನ ಸಂಚಾರ ಅನ್ನುವಂಥದ್ದು ಫಲಪ್ರದವಾಗಿರುತ್ತೆ. ಇದಲ್ಲದೆ ನಿಮ್ಮ ಕೆಲಸದಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಂದ ನೀವು ಹೆಚ್ಚಿನ ಮೆಚ್ಚುಗೆಯನ್ನು ಪಡಿತೀರಿ. ನೀವು ಕೆಲಸದಲ್ಲಿ ಒಳ್ಳೆ ಒಳ್ಳೆ ಒಂದು ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಸಂಬಳವೂ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಾಗುತ್ತೆ. ವೃಷಭ ರಾಶಿಯವರಿಗೆ ಶುಕ್ರನ ಪ್ರಭಾವದಿಂದಾಗಿ ನೀವು ಸಾಕಷ್ಟು ಧೈರ್ಯವನ್ನು ಕಾಣ್ತೀರಿ. ಅಲ್ಲದೆ ಈ ಸಮಯ ಹಣಕಾಸಿನ ಯೋಜನೆಗಳನ್ನು ಮಾಡೋದಕ್ಕೆ ಬಹಳ ಒಳ್ಳೆ ಟೈಮ್ ಇದು. ಅಂದರೆ ಎಲ್ಲಿ ಹೂಡಿಕೆ ಮಾಡಬೇಕು ಅನ್ ಅನ್ನುವಂಥ ಯೋಜನೆಯನ್ನು ಮಾಡೋದಕ್ಕೆ ಬಹಳ ಒಳ್ಳೆ ಟೈಮ್ ಇದು. ಈ ಹಣಕಾಸು ಯೋಜನೆ ಭವಿಷ್ಯದಲ್ಲಿ ನಿಮಗೆ ತುಂಬ ಒಳ್ಳೆಯ ಒಂದು ಫಲವನ್ನು ಕೊಡುತ್ತೆ, ತುಂಬ ಒಳ್ಳೆಯ ಲಾಭವನ್ನು ಕೊಡುತ್ತೆ. ಹಾಗಾಗಿ ಇದು ಒಳ್ಳೆ ಟೈಮ್ ಇದೆ. ಹಣ ಇದ್ದರೆ ಸ್ವಲ್ಪ ಹೂಡಿಕೆ ಮಾಡಿಕೊಂಡು ಅಥವಾ ಅಥವಾ ಬೇರೆ ಎಲ್ಲಾದರೂ ಇನ್ವೆಸ್ಟ್ ಮಾಡ್ತೀರಾ ಹೇಗೆ ಅಂತ ಪ್ಲಾನ್ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ಇನ್ನೂ ಸದೃಢರಾಗೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಪ್ರಯತ್ನಗಳಲ್ಲಿ ನೀವು ಯಶಸ್ಸನ್ನು ಪಡಿತೀರಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಶುಕ್ರ ಬುಧ ಮತ್ತು ಮಂಗಳನ ಸಂಯೋಜನೆ ವ್ಯವಹಾರದಲ್ಲಿ ನಿಮಗೆ ಲಾಭದಾಯಕವಾಗಿರುತ್ತೆ. ಈ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನ ತುಂಬಾ ಉತ್ತಮವಾಗಿರುತ್ತೆ. ನೀವು ಕೆಲಸ ಮಾಡುವಂಥ ಜಾಗದಲ್ಲೂ ಕೂಡ ಒಳ್ಳೆಯ ಒಂದು ಅವಕಾಶ ನಿಮಗೆ ಒದಗಿ ಬರುತ್ತೆ. ಕೆಲವು ವಿದೇಶಿ ವ್ಯವಹಾರದ ಸಮ ಸಹಾಯದಿಂದ ನೀವು ಪ್ರಯೋಜನಗಳನ್ನು ಕೂಡ ಮಿಥುನ ರಾಶಿಯವರು ಪಡ್ಕೊಳ್ತಾರೆ. ಈ ಅವಧಿಯಲ್ಲಿ ಉದ್ಯಮಿಗಳಿಗೆ ಅನೇಕ ಮಾರ್ಗಗಳು ತೆರೆದುಕೊಳ್ತವೆ. ಅಂದ್ರೆ ಒಳ್ಳೊಳ್ಳೆ ಆಫರ್ಗಳು ಸಿಗತ್ತೆ ನಿಮಗೆ. ಹಾಗೆ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ಸುಧಾರಿಸುತ್ತೆ. ಏನಾದರೂ ಮನಸ್ತಾಪಗಳಿದ್ರೆ ಅದು ಕೂಡ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಪರಸ್ಪರ ಹತ್ತಿರ ಬರ್ತೀರಿ, ಜೊತೆ ಸೇರ್ತೀರಿ, ಸಂಗಾತಿ ಜೊತೆಗಿರ್ತೀರಿ. ಈ ಅವಧಿಯಲ್ಲಿ ವಿವಾಹಿತರ ನಡುವಿನ ಸಂಬಂಧಗಳು ಮೊದಲಿಗಿಂತ ಹೆಚ್ಚು ಪ್ರೀತಿಯಿಂದ ಕೂಡಿರುತ್ತೆ ಮಿಥುನ ರಾಶಿಯವರಿಗೆ. ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡುವಂಥವರು ಖಂಡಿತವಾಗಿಯೂ ಪ್ರಗತಿಯನ್ನ ಪಡೀತಾರೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ಶುಕ್ರ ಮತ್ತು ಬುಧ ಮತ್ತು ಮಂಗಳನ ತ್ರಿಗ್ರಾಹಿ ಯೋಗ ಅನ್ನುವಂಥದ್ದು ಸಿಂಹರಾಶಿಯ ಜನರಿಗೆ ಅನುಕೂಲಕರವಾಗಿರುತ್ತೆ. ಅಲ್ಲದೆ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ಮೊದಲಿಗಿಂತ ಹೆಚ್ಚು ರೊಮ್ಯಾಂಟಿಕ್ ಆಗಿರುತ್ತೆ. ನಿಮ್ಮ ಪಾಲುದಾರರಿಂದ ನೀವು, ಅಂದರೆ ಪಾರ್ಟ್ನರ್ರಿಂದ ನೀವು, ಅಂದರೆ ಈ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ವರ್ಕ್ ಮಾಡ್ತಾ ಇದ್ರೆ ಹೆಚ್ಚು ಅವರಿಂದ ಲಾಭವನ್ನು ಕೂಡ ನೀವು ಪಡಿತೀರಿ. ನೋಡಿ, ಪಾರ್ಟ್ನರ್ ಪಾರ್ಟ್ನರ್ಶಿಪ್ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ ಅಂತಂದ್ರೆ, ಒಂದು ಕಡೆ ಪಾರ್ಟ್ನರ್ಶಿಪ್ ಇಂದ ಹೆಚ್ಚು ಲಾಭ ಪಡೆದ್ರೆ, ಇನ್ನೊಂದು ಕಡೆ ನಿಮ್ಮ ಜೀವನದ ಪಾರ್ಟ್ನರ್ ಆಗಿರುವ ಸಂಗಾತಿಯಿಂದನೂ ಕೂಡ ನೀವು ಹೆಚ್ಚಿನ ಆರ್ಥಿಕ ಬೆಂಬಲವನ್ನು ಕೂಡ ಪಡಿತೀರಿ. ಅಲ್ಲದೆ ಸಿಂಹರಾಶಿಯವರಿಗೆ ಈ ಸಂಬಂಧ ಮೊದಲಿಗಿಂತಲೂ ಹೆಚ್ಚು ರೊಮ್ಯಾಂಟಿಕ್ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ನೀವು ಸಂತೋಷ ಮತ್ತು ತೃಪ್ತಿ ಎರಡನ್ನೂ ಪಡಿತೀರಿ. ಈ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳಷ್ಟು ಧನಾತ್ಮಕ ಫಲಿತಾಂಶಗಳನ್ನ ಪಡಿತೀರಿ. ಕೆಲಸದ ಸ್ಥಳದಲ್ಲಿ ನೀವು ಅನೇಕ ಉತ್ತಮ ಅವಕಾಶಗಳನ್ನ ಪಡಿತೀರಿ. ಇನ್ನು ಕನ್ಯರಾಶಿ. ಕನ್ಯರಾಶಿಗೆ ನೋಡಿ, ಕನ್ಯರಾಶಿಯವರಿಗೆ ಶುಕ್ರ, ಬುಧ ಮತ್ತು ಮಂಗಳ ಉತ್ತಮ ಫಲಿತಾಂಶಗಳನ್ನ ನೀಡ್ತಾನೆ. ಈ ಅವಧಿಯಲ್ಲಿ ನಿಮ್ಮ ಶ್ರಮದ ಸಂಪೂರ್ಣ ಮೆಚ್ಚುಗೆಯನ್ನು ನೀವು ಪಡಿತೀರಿ. ಅಂದ್ರೆ ನಿಮ್ಮ ಶ್ರಮಕ್ಕೆ ಮೆಚ್ಚುಗೆ ಸಿಗತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲಿಯೂ ಕೂಡ ಬದಲಾವಣೆಯನ್ನ ಕಾಣ್ತೀರಿ. ಜೊತೆಗೆ ನಿಮ್ಮ ವೃತ್ತಿ ಜೀವನದಲ್ಲೂ ಪ್ರಗತಿಯನ್ನ ಕಾಣ್ತೀರಿ. ನಿಮ್ಮ ಆರ್ಥಿಕ ಸ್ಥಿತಿಯು ಕೂಡ ಗೋಚರಿಸುತ್ತೆ ನಿಮಗೆ, ಅಂದ್ರೆ ಚೆನ್ನಾಗಿರುತ್ತೆ. ಈ ಅವಧಿಯಲ್ಲಿ ನೀವು ಹೊಸ ಸ್ನೇಹಿತರನ್ನ ಕೂಡ ನಿಮಗೆ ಹೊಸ ಸ್ನೇಹಿತರು ಸಿಗ್ತಾರೆ. ಹಣಕಾಸಿನ ದೃಷ್ಟಿಕೋನದಿಂದ ಈ ಒಂದು ಏನು ಕನ್ಯರಾಶಿಗೆ ಕನ್ಯರಾಶಿಯವರಿಗೆ ಏನು ಶುಕ್ರ, ಬುಧ, ಮಂಗಳನ ಒಂದು ಫಲಿತಾಂಶ ಏನಿರುತ್ತಲ್ಲ, ಇದು ನಿಮಗೆ ಬಹಳ ಅದ್ಭುತ ಆಗಿರುತ್ತೆ. ನೀವು ಒಂದರ ನಂತರ ಒಂದರಂತೆ ಅನೇಕ ಆರ್ಥಿಕ ಲಾಭಗಳನ್ನು ಪಡಿತೀರಿ. ಈ ಸಮಯದಲ್ಲಿ ನೀವು ಹಣವನ್ನು ಗಳಿಸುವಂತ ಬೇರೆ ಬೇರೆ ಮೂಲಗಳನ್ನು ಕೂಡ ಹುಡುಕಿಕೊಳ್ಳುವಲ್ಲಿ ಯಶಸ್ವಿ ಆಗ್ತೀರಿ. ಬೇರೆ ಬೇರೆ ಮೂಲಗಳಿಂದ ನಿಮಗೆ ಹಣ ಕೂಡ ಸಿಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ಶುಕ್ರ, ಬುಧ ಮತ್ತು ಮಂಗಳನ ಸಂಯೋಗದಿಂದ ರೂಪುಗೊಂಡಂತಹ ತ್ರಿಗ್ರಾಹಿ ಯೋಗದಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನ ಕೇಳ್ತಾರೆ. ಈ ಅವಧಿಯಲ್ಲಿ ನಿಮ್ಮ ಕುಟುಂಬ ಜೀವನದಲ್ಲಿ ನೀವು ಕೆಲವು ಅನುಕೂಲಕರ ಫಲಿತಾಂಶಗಳನ್ನ ಪಡಿತೀರಿ. ಅಲ್ಲದೆ ನಿಮ್ಮ ಕುಟುಂಬ ಸದಸ್ಯರೊಂದಿಗಿನ ನಿಮ್ಮ ಸಂಬಂಧ ಗಟ್ಟಿಯಾಗತ್ತೆ, ಇನ್ನಷ್ಟು ಬಾಂಧವ್ಯ ಜಾಸ್ತಿ ಆಗತ್ತೆ, ಪ್ರೀತಿ ಜಾಸ್ತಿ ಆಗತ್ತೆ. ಈ ಅವಧಿಯಲ್ಲಿ ಉದ್ಯಮಿಗಳು ಉತ್ತಮ ಲಾಭವನ್ನ ಪಡಿತಾರೆ. ವೃಶ್ಚಿಕ ರಾಶಿಯ ಉದ್ಯಮಿಗಳು ನಿಮ್ಮ ಹಣಕಾಸಿನ ಪರಿಸ್ಥಿತಿಯಲ್ಲಿ ಸ್ಥಿರತೆ ಇರುತ್ತೆ. ಒಟ್ಟಾರೆಯಾಗಿ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಉತ್ತಮ ಸಾಮರಸ್ಯವನ್ನು ಕೂಡ ಕಾಣ್ತೀರಿ ವೃಶ್ಚಿಕ ರಾಶಿಯವರು. ಒಟ್ಟಾಗಿ ಶುಕ್ರ ಬುಧ ಸಂಯೋಗ ಲಕ್ಷ್ಮೀನಾರಾಯಣ ಯೋಗವನ್ನು ಏನು ರೂಪುಗೊಳಿಸ್ತಾ ಇದೆ. ಜೊತೆಗೆ ಶುಕ್ರ ಬುಧ ಧನುರಾಶಿಗೆ ಪ್ರವೇಶ ಮಾಡುವಂಥದ್ದು, ಮತ್ತೆ ಇಲ್ಲಿ ಉಂಟಾಗುವಂಥ ತ್ರಿಗ್ರಾಹಿ ಯೋಗ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ ಈ ಆರು ರಾಶಿಯವರೆಗೂ ಕೂಡ ಉತ್ತಮ ಫಲಿತಾಂಶವನ್ನ ನೀಡಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.